ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪಾ ಅಂದ್ರೆ ಸ್ವೀಟ್ ಅವಲಕ್ಕಿ ಅಥವಾ ಅವಲಕ್ಕಿ ಪಂಚಕಜ್ಜಾಯ. ಮನಿ ಒಳಗೆ ಪೂಜೆ ಮಾಡಿದಾಗ ಪ್ರಸಾದಕ್ಕೆ ಈ ಒಂದು ಸಿಹಿಯಾದಂಥ ಅವಲಕ್ಕಿನ ಮಾಡಬಹುದ್ರಿ. ಮತ್ತು ಅಷ್ಟೇ ಅಲ್ರಿ, ನಿಮ್ಗೆ ಸ್ವೀಟ್ ತಿನ್ಬೇಕಂತ ಅನಿಸಿದ್ರು ಈ ಒಂದು ಹೆಲ್ದಿ ಸ್ವೀಟ್ ರೆಸಿಪಿನ ಮಾಡ್ಕೋಬಹುದ್ರಿ. ಇಷ್ಟು ಸಾಫ್ಟ್ ಆಗಿ ಮತ್ತು ಭಾಳ ಅಂದ್ರೆ ಭಾಳ ಟೇಸ್ಟಿ ಆಗಿರುವಂಥ ಈ ಸಿಹಿಯಾದ ಅವಲಕ್ಕಿ ಅಥವಾ ಪಂಚಕಜ್ಜಾಯನ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಮೊದ್ಲಿಗೆ ನಾವಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿವ್ರಿ. ಮತ್ತು ಈಗ ಇದಕ್ಕೆ ನಾವು ಅವಲಕ್ಕಿ ಹಾಕೊಳತ್ತೀವ್ರಿ. ನೀವಿಲ್ಲಿ ನೋಡತ್ತಿರಲ್ರಿ, ಈ ಒಂದು ಕಪ್ನಿಂದ 2 ಕಪ್ ಆಗೋಷ್ಟು ಅವಲಕ್ಕಿ ತೊಗೊಂಡಿವ್ರಿ. ಮತ್ತು ನಾವಿಲ್ಲಿ ತೊಗೊಂಡಿರೋದು ಪೇಪರ್ ಅವಲಕ್ಕಿ ಅಲ್ರಿ, ಗಟ್ಟಿ ಅವಲಕ್ಕಿ ಇರುತ್ತಲ್ರಿ, ಆ ಅವಲಕ್ಕಿ ರೀ. ಮತ್ತು ಇದಕ್ಕಿಂತನೂ ಸ್ವಲ್ಪ ದಪ್ಪಗಿರುವಂತಹ ಅವಲಕ್ಕಿನೂ ಸಿಗುತ್ತೆ ರೀ, ಆ ಅವಲಕ್ಕಿ ಬೇಕಾದರೂ ತಗೋಬಹುದ್ರಿ. ಪೇಪರ್ ಅವಲಕ್ಕಿ ಬಹಳ ತೆಳ್ಳಗಿರುತ್ತೆ, ಹಾಗಾಗಿ ಆ ಒಂದು ಅವಲಕ್ಕಿ ಬಿಟ್ಟು ಉಳಿದಿರುವಂಥ ಅವಲಕ್ಕಿನ ತಗೋರಿ. ಈಗ ಈ ಅವಲಕ್ಕಿ ಮುಳುಗೋ ಅಷ್ಟು ನೀರನ್ನ ಹಾಕೊಳತ್ತೀವ್ರಿ. ಈಗ ಹಿಂಗೆ ಕೈಯಿಂದ ಮಿಕ್ಸ್ ಮಾಡ್ಕೊಂತ 1ರಿಂದ 2 ನಿಮಿಷ ಹಿಂಗೆ ತೊಳ್ಕೊಂಡ್ರೆ ಸಾಕಾಗತ್ರಿ. ಈಗ ಈ ನೀರನ್ನೆಲ್ಲ ಬಸ್ಕೊಂಡ್ಮ್ಯಾಲ ನೀವಿಲ್ಲಿ ನೋಡಬಹುದ್ರಿ ಈ ಅವಲಕ್ಕಿ ಎಷ್ಟು ಉದುರು ಉದುರಾಗಿ ಐತಿ ಅಂತ. ಅಕಸ್ಮಾತ್ ಇದ್ರೊಳಗೆ ಸ್ವಲ್ಪ ನೀರಿನ ಅಂಶ ಇದ್ರೂ ನಡಿತೈತ್ರಿ. ಈಗ ಇದ್ರ ಮ್ಯಾಲೆ ಒಂದು ಪ್ಲೇಟ್ ಮುಚ್ಚಿ ಒಂದು ಕಡೆ ತೆಗೆದಿಟ್ಕೋರಿ. ನಾವು ಇದಕ್ಕೆ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋ ತನಕ ಇದ್ರೊಳಗಿರುವಂತಹ ನೀರಿನ ಅಂಶ ಕಡಿಮೆಯಾಗಿ ಉದುರು ಉದುರಾಗಿರುತ್ತೆ. ಇದಾದ್ಮೇಲೆ ನಾವಿಲ್ಲಿ ಒಂದು ಕಡಾಯಿನ ಬಿಸಿ ಮಾಡ್ಕೊಂಡಿವ್ರಿ. ಮತ್ತು ಅದಕ್ಕೆ ಒಂದು 3 ಟೀ ಸ್ಪೂನ್ ಆಗೋಷ್ಟು ತುಪ್ಪ ಹಾಕೊಂಡಿವ್ರಿ. ಈಗ ಈ ತುಪ್ಪ ಎಲ್ಲನೂ ಸ್ವಲ್ಪ ಬಿಸಿಯಾಗಿ ಕರಗಬೇಕ್ರಿ. ಮತ್ತು ಹಿಂಗೆ ಕರಗಿದ ಮೇಲೆ ಈಗ ಇದಕ್ಕೆ ಒಂದು 5ರಿಂದ 6 ಗೋಡಂಬಿನ ಹಿಂಗೆ ಬಿಡಿಸಿ ಹಾಕೊಂಡಿವ್ರಿ. ಈ ಗೋಡಂಬಿನ ಜಾಸ್ತಿ ಏನೋ ಫ್ರೈ ಮಾಡ್ಕೊಳ್ಳೋದು ಬೇಡ, 1ರಿಂದ 2 ನಿಮಿಷ ಮೀಡಿಯಮ್ ಫ್ಲೇಮ್ ಒಳಗೆ ಫ್ರೈ ಮಾಡ್ಕೊಂಡ್ರೆ ಸಾಕ್ರಿ. ಮತ್ತು ನಾವಿಲ್ಲಿ ಡ್ರೈ ಫ್ರೂಟ್ಸ್ನ ಸಪ್ರೇಟಾಗಿ ಫ್ರೈ ಮಾಡ್ಕೊಳತ್ತೀವ್ರಿ. ನೀವು ಬೇಕಂದ್ರೆ ಒಂದೇ ಸಲಕ್ಕೆ ಎಲ್ಲನೂ ಹಾಕಿ ಫ್ರೈ ಮಾಡ್ಕೋಬಹುದ್ರಿ. ಈಗ ಈ ಗೋಡಂಬಿ ಎಲ್ಲನೂ ಫ್ರೈ ಆದ್ಮೇಲೆ ಮನುಕ ಅಥವಾ ಒಣ ದ್ರಾಕ್ಷಿ ಹಾಕೊಂಡು ಫ್ರೈ ಮಾಡ್ಕೊಳತ್ತೀವ್ರಿ. ಮತ್ತು ಡ್ರೈ ಫ್ರೂಟ್ಸ್ನು ನಿಮ್ಗೆ ಹೆಚ್ಚಿಗೆ ಬೇಕಂದ್ರೆ ಹೆಚ್ಚಿಗೆ ಹಾಕೋಬಹುದ್ರಿ, ಇಲ್ಲ ಕಡಿಮೆ ಬೇಕಂದ್ರೆ ಕಡಿಮೆ ಹಾಕೋಬಹುದ್ರಿ. ಮತ್ತು ಅಷ್ಟೇ ಅಲ್ರಿ, ನಿಮ್ಗೆ ಯಾವ ಡ್ರೈ ಫ್ರೂಟ್ಸ್ ಇಷ್ಟ ಆಗತ್ತಲ್ರಿ ಅದನ್ನು ಹಾಕೋಬಹುದ್ರಿ. ಈಗ ಹಿಂಗೆ ಒಣ ದ್ರಾಕ್ಷಿನೂ ಚಲೋ ತಂಗೆ ಫ್ರೈ ಮಾಡ್ಕೊಂಡಾದ್ಮೇಲೆ 1ರಿಂದ 2 ಬಾದಾಮ್ನ ಹಿಂಗೆ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿವ್ರಿ. ಅದನ್ನು 1ರಿಂದ 2 ಸೆಕೆಂಡು ಫ್ರೈ ಮಾಡ್ಕೊಳತ್ತೀವ್ರಿ. ಆಗಲೇ ಹೇಳ್ದಂಗೆ ನಿಮಗೆ ಇಷ್ಟ ಆಗುವಂಥ ಯಾವುದಾದ್ರೂ ಡ್ರೈ ಫ್ರೂಟ್ಸ್ನ ಹಾಕೋಬಹುದ್ರಿ. ಈಗ ಈ ಡ್ರೈ ಫ್ರೂಟ್ಸ್ ಎಲ್ಲನೂ ಫ್ರೈ ಮಾಡ್ಕೊಂಡಾದ್ಮೇಲೆ ಉಳಿದಿರುವಂಥ ತುಪ್ಪನೂ ಒಂದು ಸೈಡಿಗೆ ತೆಗೆದಿಟ್ಕೊಂಡಿವ್ರಿ. ಮತ್ತೀಗ ಅದ ಕಡೆಗೆ ನಾವು 1 ಕಪ್ಗಿಂತ ಸ್ವಲ್ಪ ಕಡಿಮೆ ಇರೋಷ್ಟು ಬೆಲ್ಲ ಹಾಕೊಳತ್ತೀವ್ರಿ. ನಿಮ್ಗೆ ಸ್ವೀಟ್ ಎಷ್ಟು ಬೇಕು ಅನ್ನೋದನ್ನು ನೋಡಿಕೊಂಡು ಬೆಲ್ಲದ ಪ್ರಮಾಣನ ಹೆಚ್ಚು ಕಮ್ಮಿ ಮಾಡ್ಕೋರಿ. ಈಗ ಈ ಬೆಲ್ಲಕ್ಕೆ ಅರ್ಧ ಕಪ್ ಆಗೋಷ್ಟು ನೀರು ಹಾಕೊಂಡು ಈ ಬೆಲ್ಲ ಎಲ್ಲನೂ ಚಲೋ ತಂಗಿ ಕರಗಿಸ್ಕೊಳತ್ತೀವ್ರಿ. ಈ ಬೆಲ್ಲ ಎಲ್ಲನೂ ಚಲೋ ತಂಗಿ ಹಿಂಗೆ ಕರಗಿದ ಮೇಲೆ ಇದಕ್ಕೆ ನಾವು ಕೊಬ್ಬರಿ ಹಾಕೋಬೇಕಾಗತ್ರಿ. ನಾವಿಲ್ಲಿ ಹಸಿ ಕೊಬ್ಬರಿ ಬಳಸತ್ತೀವ್ರಿ. ಇವ ಹಸಿ ಕೊಬ್ಬರಿ ಅಥವಾ ಒಣ ಕೊಬ್ಬರಿ ಯಾವುದನ್ನಾದರೂ ಬಳಸಬಹುದ್ರಿ. ಹಸಿ ಕೊಬ್ಬರಿ ತುರಿ ಬಳಸಿದಷ್ಟು ಈ ಒಂದು ಪಂಚಕಜ್ಜಾಯ ಭಾಳ ರುಚಿಯಾಗಿ ಬರ್ತೈತ್ರಿ. ಹಾಗಾಗಿ ನಾವಿಲ್ಲಿ ಒಂದು 2 ಟೀ ಸ್ಪೂನ್ ಆಗೋಷ್ಟು ಹಸಿ ಕೊಬ್ಬರಿ ತುರಿನ ಹಾಕೊಳತ್ತೀವ್ರಿ.
ಹಿಂಗೆ ಹಸಿ ಕೊಬ್ಬರಿ ತುರಿ ಹಾಕೊಂಡ್ಮೇಲೆ ಜಸ್ಟ್ 1ರಿಂದ 2 ನಿಮಿಷ ಇದನ್ನೆಲ್ಲನೂ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ನೀವಿಲ್ಲಿ ನೋಡಬಹುದ್ರಿ, ಆಗಲೇ ತೊಳ್ಕೊಂಡು ತೆಗೆದಿಟ್ಕೊಂಡಂಥ ಅವಲಕ್ಕಿ ಎಷ್ಟು ಉದುರು ಉದುರಾಗಿ ರೆಡಿ ಆಗೈತಿ ಅಂತ. ನೀರಿನ ಅಂಶ ಎಲ್ಲನೂ ಕಡಿಮೆಯಾಗಿ ಹಿಂಗೆ ಉದುರುದ್ರಾಗಿ ರೆಡಿಯಾಗಿರತ್ರಿ. ಈಗ ಈ ಅವಲಕ್ಕಿ ಎಲ್ಲನೂ ನಾವು ಬೆಲ್ಲ ಕರಗಿಸ್ಕೊಂಡಿವಲ್ರಿ, ಅದಕ್ಕೆ ಹಾಕೊಳತ್ತೀವ್ರಿ. ಹಿಂಗೆ ಈ ಅವಲಕ್ಕಿ ಎಲ್ಲನೂ ಹಾಕೊಂಡ್ಮೇಲೆ 1ರಿಂದ 2 ನಿಮಿಷ ಇದನ್ನೆಲ್ಲನೂ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕಾಗತ್ರಿ. ಸ್ವೀಟ್ ಅವಲಕ್ಕಿ ಅಥವಾ ಪಂಚಕಜ್ಜಾಯ ರೆಸಿಪಿನ ನೀವು ಸಕ್ಕರೆ ಹಾಕಿನೂ ಮಾಡ್ಕೋಬಹುದ್ರಿ. ಆದಷ್ಟು ಬೆಲ್ಲ ಹಾಕಿ ಮಾಡ್ಕೊಳ್ಳೋದ್ರಿಂದ ಹೆಲ್ದಿ ಆಗಿರುತ್ತೆ. ನೀವು ಬೇಕಂದ್ರೆ ಇದನ್ನು ಸಕ್ಕರೆ ಹಾಕಿ ಆದರೂ ಮಾಡ್ಕೋಬಹುದ್ರಿ. ಈಗ ಹಿಂಗೆ ಚಲೋ ತಂಗೆಲ್ಲನೂ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನೀರು ಹಾಕಿ ಬೆಲ್ಲ ಕರಗಿಸ್ಕೊಂಡಿರ್ತೀವಿ. ಹಾಗಾಗಿ ಈ ಅವಲಕ್ಕಿ ಎಲ್ಲ ಭಾಳ ಮೆತ್ತಗಾಗತ್ತೆ ಅಂತ ಟೆನ್ಷನ್ ಮಾಡ್ಕೋಬೇಡ್ರಿ. 1ರಿಂದ 2 ನಿಮಿಷ ಇದನ್ನೆಲ್ಲಾನು ಹಿಂಗೆ ಮಿಕ್ಸ್ ಮಾಡ್ಕೋತಿದ್ದಂಗೆ ಈ ಅವಲಕ್ಕಿ ಎಲ್ಲನೂ ಉದುರು ಉದುರಾಗಿ ರೆಡಿ ಆಗತ್ರಿ. ಈಗ ಮಿಕ್ಸ್ ಮಾಡ್ಕೊಂಡಿರೋ ಈ ಅವಲಕ್ಕಿಗೆ ಫ್ರೈ ಮಾಡ್ಕೊಂಡಿರುವಂಥ ಒಣ ದ್ರಾಕ್ಷಿ ಮತ್ತು ಫ್ರೈ ಮಾಡ್ಕೊಂಡಿರುವಂತಹ ಬದಾಮ ಮತ್ತು ಅದ್ರ ಜೊತೆಗಿನ ಫ್ರೈ ಮಾಡ್ಕೊಂಡಂತಹ ಗೋಡಂಬಿನೂ ಹಾಕೊಂಡಿವ್ರಿ. ಮತ್ತು ಸ್ವೀಟ್ ಅವಲಕ್ಕಿ ಅಂದಮೇಲೆ ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕೋಬೇಕ್ರಿ. ಈ ಏಲಕ್ಕಿ ಪುಡಿ ಹಾಕೊಳ್ಳೋದ್ರಿಂದ ಸ್ವೀಟ್ ಅವಲಕ್ಕಿದು ಫ್ಲೇವರ್ ಅಂತೂ ಏಕದಮ್ ಮಸ್ತ್ ಬರುತ್ತೆ ರೀ. ಮತ್ತು ಆಗಲೇ ಹೇಳ್ದಂಗೆ ಡ್ರೈ ಫ್ರೂಟ್ಸ್ ಎಲ್ಲ ಫ್ರೈ ಮಾಡ್ಕೊಂಡ್ಮೇಲೆ ಉಳಿದಿತ್ತಲ್ರಿ ತುಪ್ಪ, ಅದನ್ನೆಲ್ಲನೂ ಇದಕ್ಕೆ ಹಾಕೊಂಡಿವ್ರಿ. ನೀವ ನೋಡಿದ್ರಲ್ರಿ, ಈ ಸ್ವೀಟ್ ಅವಲಕ್ಕಿ ಅಥವಾ ಪಂಚಕಜ್ಜಾಯ ಮಾಡಾಕ ಜಸ್ಟ್ 2ರಿಂದ 3 ಟೀ ಸ್ಪೂನ್ ಆಗೋಷ್ಟು ತುಪ್ಪ ಅಷ್ಟ ಬಳಸೀವ್ರಿ. ಮತ್ತೀಗ ಎಲ್ಲಾನು ಹಿಂಗೆ ಒಂದ್ಸಲ ಮಿಕ್ಸ್ ಮಾಡ್ಕೊಂಡ್ರೆ ನೀವಿಲ್ಲಿ ನೋಡ್ಬಹುದ್ರಿ, ಈ ಅವಲಕ್ಕಿ ಎಲ್ಲಾನು ಎಷ್ಟು ಉದುರು ಉದುರಾಗಿ ರೆಡಿ ಆಗೈತಿ ಅಂತ. ಈಗ ಇದಕ್ಕೆ ಮ್ಯಾಲೊಂದು ಪ್ಲೇಟ್ ಮುಚ್ಚಿ 1ರಿಂದ 2 ನಿಮಿಷ ಇದನ್ನ ಲೋ ಫ್ಲೇಮ್ ಒಳಗೆ ಬಿಟ್ಬಿಡ್ಬೇಕ್ರಿ. ಹಿಂಗೆ ಮಾಡೋದ್ರಿಂದ ಅವಲಕ್ಕಿ ಒಳಗೆ ನೀರಿನ ಅಂಶ ಏನರ ಇತ್ತು ಅಂತಂದ್ರೆ ನೀರಿನ ಅಂಶ ಎಲ್ಲನೂ ಕಡಿಮೆ ಆಗಿ ಉದುರು ಉದುರಾಗಿ ರೆಡಿ ಆಗತ್ರಿ. ಈಗ 1ರಿಂದ 2 ನಿಮಿಷ ಆದ್ಮೇಲೆ ನೀವಿಲ್ಲಿ ನೋಡಬಹುದ್ರಿ, ಈ ಅವಲಕ್ಕಿ ಎಲ್ಲನೂ ಎಷ್ಟು ಉದುರು ಉದುರಾಗಿ ರೆಡಿ ಆಗೈತಿ ಅಂತ. ಮತ್ತು ಇದು ಭಾಳ ಡ್ರೈ ಆಗಿನೂ ಇರಂಗಿಲ್ರಿ. ಈ ಪಂಚಕಜ್ಜಾಯ ಅಥವಾ ಸ್ವೀಟ್ ಆಗಿರುವಂತಹ ಅವಲಕ್ಕಿ ಉದುರು ಉದುರಾಗಿ ಮತ್ತು ಅಷ್ಟ ಟೇಸ್ಟಿಯಾಗಿ ರೆಡಿ ಆಗೈತ್ರಿ. ಈ ಸ್ವೀಟ್ ಅವಲಕ್ಕಿ ಅಥವಾ ಪಂಚಕಜ್ಜಾಯ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ನಿಮಗೆ ನಾವು ಯಾವ ರೆಸಿಪಿ ಮಾಡಿ ತೋರಿಸ್ಬೇಕು ಅನ್ನೋದನ್ನು ನಮಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಅಷ್ಟೇ ಅಲ್ರಿ, ಈ ಒಂದು ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.